ಗ್ರಾಮ ಪಂಚಾಯಿತಿಗೆ ದಿನದ ಗೇಟ್ ಟೆಂಡರ್ ಮೂಲಕ ಪಡೆದಿರುವ ವ್ಯಕ್ತಿಗೆ ಹಣ ಪಡೆದು ಬಿಲ್ ನೀಡದೆ ಸತಾಯಿಸುತ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಈ ವರ್ಷದ ದಿನದ ಗೇಟ್ ಟೆಂಡರ್ನಲ್ಲಿ ಮೂರು ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಶ್ರೀನಿವಾಸ್ ಎಂಬುವವರು ಟೆಂಡರ್ ಪಡೆದಿದ್ದಾರೆ. ಮೂರು ಲಕ್ಷ ರೂಪಾಯಿ ಪಾವತಿಸಿದರೂ ಆರು ತಿಂಗಳು ಕಳೆದರೂ ಬಿಲ್ ನೀಡದೆ ಗ್ರಾಮ ಪಂಚಾಯಿತಿಯ ಪಿಡಿಒ ನಾರಾಯಣಸ್ವಾಮಿ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಶ್ರೀನಿವಾಸ್ ಆರೋಪಿಸಿದ್ದಾರೆ.
శ్రీనివాస, జీకే శ్రీనివాస. నేను ఇవ- ఇదే ఊరు. మా అయ్యప్ప కాలనీ ఇది ఆక్షను రెండో రెండో నెల ఇరవై నాలుగో తారీఖు ఇరవై నాలుగో తారీఖు రెండు వేల ఇరవై ఐదులో చూస్తే నాకు రస- మూడు లక్షల పదివేల రూపాయలు కూస్తే, ఆక్షన్ మూడు లక్షల పదివేలు కూస్తే,
ఏం యాక్షన్ కూసుకోండి?
దినగేట్ దినగేట్ కూసుకుంటే నాకే ఇది రెసిప్ట్ ఇలా చూసిండేది. ఇది ఆక్షన్ అనేది బుక్ అంటే అది ఇస్తా ఉండలేదు. ఆక్షన్ అనేది అడిగితే ఆ, నా రేపు తెచ్చిస్తాము, మన్నాడు తెచ్చిస్తాము, ఇట్లే చెప్తున్నారు.
ఎంతకి ఆక్షన్కి పోయింది? ఎంత అమౌంట్ ఇచ్చిండారు?
మూడు లక్షల పదివేలకి దినగేటు మూడు లక్షల పదివేలు కూసుకునేది. అడ్వాన్స్ మూడు లక్షల రూపాయలు కట్టేసినాను. నాకు రెసిప్ట్ ఇచ్చిండ్లా.
ఏం చె ఏం చెక్ ముఖాంతరం ఇచ్చినారా, క్యాష్ ఇచ్చినారా?
క్యాష్ ఇచ్చిన, క్యాష్ ఇచ్చిన. మా యప్ప కాలం నుంచి నేను గేట్ కూస్తాడు. తొంభై డెబ్బై ఐదు వయసు నుంచి మా యప్ప కాలం నుంచి నేను గేట్ కూస్తా ఉండేది. మా యప్ప కాలం మా యప్ప కాలం అయిపోయి నుంచి నేను కూస్తా ఉండేది.
పిడి వన్ పిడి వన్ పిడి వన్ అడుగుతారా మీరు?
కంటిన్యూ ఇరవై ఆ? అడిగితే
ఏం చెప్తా ఉన్నారు?
అడిగితే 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 ఆడుంది ఏడుంది చెప్తారు.
ఏం చెప్తా ఉన్నారు?
ఆ, అడిగితే అడిగినప్పుడంతా ఆ, ఈ పొద్దు వస్తాను, రేపు వస్తాను, ఇస్తానని చెప్పంటాడు. ఇయ్యలేదు, రసీదు ఇయ్యలేదు. చూసిండేది అడిగితే రెసిప్ట్ ఇది ఆక్షన్ అనేది బుక్ అడిగితే అంటే ఇస్తా ఉండాల.
మీరు ఆక్షన్ అప్పుడు ఎవరు పీడో ఉండింది? ఎవరు?
పీడి ఉండేది శంకరప్ప.
వాళ్ళు ఏం చెప్తా ఉన్నారు?
ఆ, వా- వాళ్ళే చెప్తా ఉండేది, ఆ, ఇస్తాను, వస్తాను, ఇస్తాను అని చెప్తా ఉన్నాడు. గీలేదు. ఐదు ఆ, ఐదు నెలల నుంచి ఆరు నెలలు అయింది అసలు టైం అయింది.
ఇప్పుడు ప్రజెంట్ ఉండే పీడీఓ ఏం చెప్తా ఉన్నారు? నారాయణ స్వామి ఎవరు?
ఇప్పుడు నాన్న సమయం నా దగ్గర లేవు బుక్కులు అని చెప్తున్నాను.
ಶ್ರೀನಿವಾಸ್ ಅವರ ಮಗ ವೆಂಕಟೇಶ್ ಮಾತನಾಡಿ, ನಾವು ತಾತನ ಕಾಲದಿಂದ ದಿನದ ಗೇಟ್ ಟೆಂಡರ್ ಪಡೆಯುತ್ತಿದ್ದೇವೆ. ಈ ಬಾರಿಯೂ ಹಣ ಪಾವತಿಸಿದರೂ ಬಿಲ್ ನೀಡಿಲ್ಲ. ಪಿಡಿಒ ನಾರಾಯಣಸ್ವಾಮಿ ನನಗೆ ಗೊತ್ತಿಲ್ಲ ಎಂದು ಉಡಾಫೆಯ ಉತ್ತರ ನೀಡುತ್ತಾರೆ. ವರ್ಗಾವಣೆಯಾದ ಪಿಡಿಒ ಶಂಕರಪ್ಪ ಅವರು ಪುಸ್ತಕಗಳು ಮನೆಯಲ್ಲಿವೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಗ ಅನಿಲ್ ಕುಮಾರ್ ನೀಡುತ್ತಾರೆ ಎಂದಿದ್ದಾರೆ. ಅಷ್ಟಕ್ಕೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಕ್ಕಯ್ಯಮ್ಮ ಅವರ ಮಗ ಯಾಕೆ ಪ್ರತಿಯೊಂದು ವಿಷಯದಲ್ಲಿ ತಲೆ ಹಾಕುತ್ತಿದ್ದಾರೆ? ಕಚೇರಿ ಪುಸ್ತಕಗಳು ಮನೆಗೆ ಯಾಕೆ ಹೋಗಿವೆ? ಇದರ ಹಿಂದೆ ದುರುದ್ದೇಶವಿದೆಯೇ? ಚೆಕ್ ಮೂಲಕ ಹಣ ಪಾವತಿಸಬಾರದೆಂದು ಕರಪತ್ರದಲ್ಲಿ ಯಾಕೆ ನಮೂದಿಸಲಾಗಿದೆ? ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಅಧಿಕಾರ ದುರುಪಯೋಗದ ಆರೋಪದ ಬಗ್ಗೆ ಕೂಡಲೇ ತನಿಖೆ ನಡೆಸಬೇಕು. ಈ ಗಂಭೀರ ವಿಷಯದಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಶ್ರೀನಿವಾಸ್ ಮನವಿ ಮಾಡಿದ್ದಾರೆ.
ವೆಂಕಟೇಶ್ ಅಂತ. ನಮ್ಮ ತಂದೆ ಹೆಸರು ಜಿ ಕೆ ಶ್ರೀನಿವಾಸ್ ಅವರು. ಅವ್ರು ಸುಮಾರು ವರ್ಷಗಳಿಂದ ಇಲ್ಲಿ ಡೈಲಿ ಸಂತೆಯನ್ನು ಗೇಟ್ ಟೆಂಡರ್ ತಗೊಂಡು ಪ್ರತಿ ವರ್ಷ ಇದು ಇದು ಮಾಡ್ತಾಯಿದ್ರು.
ಈ ಸಲ ನಾವು ಹರಾಜು ಫೆಬ್ರವರಿ ನಡೆದ ಹರಾಜಿನಲ್ಲಿ ನಮಗೆ ಮೂರು ಲಕ್ಷ ಹತ್ತು ಲಕ್ಷ ಮೂರು ಲಕ್ಷ ಹತ್ತು ಸಾವಿರಕ್ಕೆ ಗೇಟ್ ಆಗಿದೆ. ಅದರಲ್ಲಿ ಮೂರು ಲಕ್ಷ ರೂಪಾಯಿನ ನಾವು ಕ್ಯಾಶ್ ಮುಖಾಂತರ ಪಂಚಾಯತ್ ಕಟ್ಟಿದ್ದೀವಿ. ಆದರೆ ಆಗಿದ್ದಂಥ ಪಿ ಡಿ ಒ ಶಂಕರಪ್ಪನವರು ದುಡ್ಡು ಇಸ್ಕೊಂಡು ನಮಗೆ ರಿಸಿಪ್ಟ್ ಕೊಡ್ತಾ ಇಲ್ಲ. ಸುಮಾರು ಆರು ತಿಂಗಳು ನಡೀತಾ ಇದೆ, ಆರು ತಿಂಗಳಿಂದ ರಿಸಿಪ್ಟ್ ಕೊಡ್ತಾ ಇಲ್ಲ. ಇವತ್ತೇನಾದ್ರೂ ನಮಗೆ ರಿಸಿಪ್ಟ್ ಕೊಟ್ಟಿಲ್ಲ ಅಂದರೆ ನಾವು ಡಿಫಾಲ್ಟರ್ ಆಗಿ ತುಂಬ ತೊಂದರೆ, ಮುಂದಿನ ದಿನದಲ್ಲಿ ತೊಂದರೆ ಆಗುತ್ತೆ. ನಾವು ಟೆಂಡರ್ ಮತ್ತೆ ಮುಂದಿನ ವರ್ಷ ಟೆಂಡರ್ ಕೂಡ ಬರೋಕ್ಕಾಗಲ್ಲ. ಈಗ ಇದು ಉದ್ದೇಶಪೂರ್ವಕ ಇವ್ರು ಮಾಡ್ತಾ ಇರೋದು. ಯಾಕಂದರೆ ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಈಗ ಅಧ್ಯಕ್ಷರಾಗಿರೋರು ಅವರು ನಮಗೆ ಆಗಲ್ಲ. ಈಗ ಅದೇ ಡೈಲಿ ಸಂತೆ ಇದು ಒಂದೈತೆ, ವಾರದ ಸಂತೆ, ವಾರದ ಸಂತೆಯವ್ರಿಗೆ ರಿಸಿಪ್ಟ್ ಕೊಟ್ಟಿದ್ದಾರೆ, ಅವ್ರು ಕಟ್ಟಿರೋ ಹಣಕ್ಕೆ ರಿಸಿಪ್ಟ್ ಕೊಟ್ಟಿದ್ದಾರೆ. ನಮ್ಮ ನಾವು ಕಟ್ಟಿರೋ ಹಣಕ್ಕೆ ರಿಸಿಪ್ಟ್ ಕೊಡ್ತಾ ಇಲ್ಲ. ಇವರು ಉದ್ದೇಶಪೂರ್ವವಾಗಿ ಬೇಕಂತ ನಮಗೆ ತೊಂದರೆ ಮಾಡ್ತಾ ಇರೋದು. ಇವತ್ತು ಏನು ನಮ್ಗೆ ತೊಂದರೆ ಆಗಿದೆ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಆಲ್ರೆಡಿ ನಾವು ಜಿಲ್ಲಾ ಪಂಚಾಯತಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಇ ಒ ಕಂಪ್ಲೇಂಟ್ ಕೊಟ್ಟಿದ್ವಿ, ಪಿ ಡಿ ಒಗೆ ಈಗಿರುವಂಥ ಆಗಿದ್ದಂಥ ಶಂಕರಪ್ಪ ಅವರು ಕೂಡ ನಾವು ಫೋನ್ ಮಾಡಿ ಕೇಳಿದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ ಬಿಟ್ಟು ನಮ್ಗೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ.
ಈಗ ಪ್ರೆಸೆಂಟ್ ಇರೋ ಪಿ ಡಿ ಏನು ಹೇಳ್ತಾ ಇದ್ದಾರೆ?
ಈಗ ನೀವು
ಈಗಿರೋ ಪಿ ಡಿ ಒನ ಕೇಳಿದ್ರೆ ನಮ್ಗೆ ಸಂಬಂಧಪಟ್ಟಿಲ್ಲ ಅದು ವಿಚಾರ, ನೀವು ಬೇಕಾದರೆ ಆ ಶಂಕರಪ್ಪನವರ ಆಗಿದ್ದಂಥ ಶಂಕರಪ್ಪನವ್ರನ್ನ ಕೇಳಿ, ನಮ್ಮನ್ನು ಕೇಳಬೇಡಿ ಅಂತ ಹೇಳ್ತಾರೆ. ಹೋಗ್ಲಿ, ಈಗ ಹರಾಜಾಗಿದೆಯಲ್ಲ, ಹರಾಜು ಬುಕ್ಕಲ್ಲಿ ಏನು ಎಂಟ್ರಿ ಆಗಿದೆ ಅಂತ ಡಾಕ್ಯುಮೆಂಟ್ ಕೇಳಿದ್ರೆ ಡಾಕ್ಯುಮೆಂಟ್ ನಮ್ಗೆ ಕೊಡ್ತಾ ಇಲ್ಲ. ಡಾಕ್ಯುಮೆಂಟ್ ಶಂಕರಪ್ಪ ತಗೊಂಡೋಗಿದೆ ಅಂತ ಹೇಳ್ತಾರೆ. ಪಂಚಾಯತಿ ಡಾಕ್ಯುಮೆಂಟ್ ಅವರು ಪಿ ಡಿ ಅವ್ರು ಏನಕ್ಕೆ ತಗೊಂಡೋಗ್ತಾರೆ ಮನೆಗೆ? ಪಂಚಾಯತಿ ಡಾಕ್ಯುಮೆಂಟ್ ಪಂಚಾಯತಿಯಲ್ಲಿ ಇರಬೇಕು, ಮನೆಗೆ ಏನಕ್ಕೆ ತಗೊಂಡೋಗ್ತಾರೆ ಅವರು? ಅವಶ್ಯಕತೆ ಏನಿರುತ್ತೆ?
ಟ್ರಾನ್ಸ್ಫರ್ ಆಗಿರೋದು ಪಿ ಡಿ ಒ.
ಟ್ರಾನ್ಸ್ಫರ್ ಆದ ತಕ್ಷಣ ಅವ್ರದ್ದು ಏನು ಪುಸ್ತಕಗಳು ಏನು ತಗೋ ಇದು ಪಂಚಾಯತಿ ಡಾಕ್ಯುಮೆಂಟ್ ಇದೆಯೋ ಪಂಚಾಯತಿಯಲ್ಲಿ ಕೊಡಬೇಕು. ಮನೆಯಲ್ಲಿ ಹೆಂಗೆ ಇಟ್ಕೋತಾರೆ? ನಾವು ಈಗ ಬಂದು ಪಂಚಾಯತಿಯಲ್ಲಿ ಕೇಳಿದ್ರೆ ಯಾವುದೇ ಡಾಕ್ಯುಮೆಂಟ್ ಕೊಡಲ್ಲ ನಮಗೆ ಇವರು, ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಹರಾಜಾಗಿರೋರು ಡಾಕ್ಯುಮೆಂಟ್ ಯಾಕೆ ಕೊಡ್ತಾ ಇಲ್ಲ ಇವರು?
ಅಲ್ಲ, ನೀವು ನೀವು ಅಮೌಂಟ್ ಎಷ್ಟು ನಿಮ್ಗೆ ಟೆಂಡರ್ ಆಯಿತು, ಎಷ್ಟು ಕೊಟ್ಟಿದ್ದು?
ಮೂರು ಲಕ್ಷ ಹತ್ತು ಸಾವಿರಕ್ಕೆ ಟೆಂಡರ್ ಆಗಿರೋ ಸರ್, ಅದು ಲಕ್ಷ ಮೂರು ಲಕ್ಷ ರೂಪಾಯಿ ನಾವು ಡೆಪಾಸಿಟ್ ಕ್ಯಾಶ್ ಮುಖಾಂತರ ಕೊಟ್ಟಿರೋದು ಸರ್.
ಯಾಕೆ ಕ್ಯಾಶ್ ಕೊಟ್ರಿ, ಚೆಕ್ ಯಾಕೆ ಕೊಟ್ಟಿಲ್ಲ?
ಇಲ್ಲಿ ಪಂಚಾಯತಿಯಲ್ಲಿ ಅವರೇ ಮೆನ್ಷನ್ ಮಾಡಿದ್ದಾರೆ, ಚೆಕ್ ಮುಖಾಂತರ ಯಾವುದೇ ರೀತಿ ಹಣ ತಗೊಳ್ಳಲ್ಲ. ಇರೋ ಲೆಕ್ಕದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹತ್ತು ಸಾವಿರದ ಮೇಲೆ ಏನಾದರೂ ನಾವು ಕಾಸು ಕಟ್ಟಬೇಕಂದ್ರೆ ಚೆಕ್ ಮುಖಾಂತರ ಕೊಡಲ್ಲ. ಆದರೆ ಈ ಪಂಚಾಯತಿಯಲ್ಲಿ ಬರೀ ಕ್ಯಾಶ್ ಮುಖಾಂತರ ತಗೊಂತಾರೆ ಬಿಟ್ಟರೆ ಚೆಕ್ ಮುಖಾಂತರ ದುಡ್ಡು ತಗೊಳ್ಳಲ್ಲ ಸರ್ ಇವರು.
ಅದಕ್ಕೆ ಸಂಬಂಧಿಸಿದಂತೆ ದಾಖಲೆ ಏನಾದ್ರು ಏನಾದ್ರು?
ಅದು ಸಂಬಂಧಪಟ್ಟಂತೆ ನಾವು ಶಂಕರಪ್ಪರು ಬೆಳಗ್ಗೆ ಕಾಲ್ ಮಾಡಿದ್ರೆ ಅವ್ರು ಹೇಳ್ತಾರೆ, ನಾನು ಹಾಕ್ಕೊಡ್ತೀನಿ, ಬಿಲ್ ಬಿಲ್ ಹಾಕ್ಕೊಡ್ತೀನಿ, ನೀವು ಬೇರೆ ಏನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮೇಲೆ ದಿಮಾಕಿಂದ ಮಾತಾಡ್ತಾರೆ ಸರ್ ಅವರು.